ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೋತೀನಿ ರೀ. ಇವತ್ತು ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನಿಮ್ಮ ಜೊತೆ ಒಂದಿಷ್ಟು ಮಾತಾಡ್ಬೇಕಂತ ನಾ ಬಂದೀನಿ ರೀ. ಏನಂತಂದ್ರೆ ಇವತ್ತೊಂದೆರಡು ಖುಷಿ ವಿಷಯಗಳನ್ನು ನಾನು ಹಂಚ್ಕೊಳಕತ್ತೀನಿ ರೀ. ಮೊದಲನೇದಾಗಿ ನನ್ನ ಎಲ್ಲ ವ್ಯೂವರ್ಸ್ಗೂ ನಾನು thanks ಹೇಳ್ತೀನಿ ರೀ. ಯಾಕಂದ್ರೆ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಿ. ಹಿಂಗೆ ನಿಮ್ಮ ಸಪೋರ್ಟ್ನ ಮುಂದುವರ್ಸ್ರಿ ಅಂತ ಹೇಳ್ತೀನಿ ರೀ. ಹಂಗೆ ಏನಂತಂದ್ರೆ ಭಾಳಷ್ಟು ಜನ ಎರಡು ವಿಡಿಯೋ ಹಾಕ್ರಿ ಹಾಕ್ರಿ ಅಂತ ಕೇಳತ್ತೀರಿ. ಒಂದು ಸ್ವಲ್ಪ ನನಗೆ ಟೈಮ್ ಅಭಾವ ಇರೋದ್ರಿಂದ ಎರಡು ವಿಡಿಯೋ ಹಾಕೋಕ್ಕಾಗಲ್ಲ. ಆದ್ರೆ ಸ್ವಲ್ಪ ಜಾಸ್ತಿ ಇರೋ ವಿಡಿಯೋ ಹಾಕಿ ಅಂತ ಹೇಳಿರಿ. ಅದಕ್ಕೆ ನಾನು ಟ್ರೈ ಮಾಡ್ಲಕತ್ತೀನಿ. ಕನಿಷ್ಠ ಒಂದು 15ರಿಂದ 20 ನಿಮಿಷ ಇರೋಂಥ ವಿಡಿಯೋನ ನಾನು ಹಾಕ್ಲಕ್ಕೆ ಟ್ರೈ ಮಾಡ್ತೀನಿ ಮುಂದೆ. ಹಂಗೆ ನಮ್ಮ ವ್ಯೂವರ್ಸ್ ಒಬ್ಬರು ಅವ್ರ ಮಗಂದು ಬರ್ಡೇ ಅದ, ವಿಶ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಫಸ್ಟ್ ಅವ್ನಿಗೆ ವಿಶ್ ಮಾಡಿಬಿಡೋಣ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಆರುಷ್. ಆರುಷ್ನ ಜೀವನ ಚೆನ್ನಾಗಿರಲಿ, ಅವನು ಒಳ್ಳೆ ಸಾಧನೆಯನ್ನು ಕಾಣಲಿ ಅವನ ಜೀವನದಲ್ಲಿ, ದೇವರು ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನಾನೆಲ್ಲ ವ್ಯೂವರ್ಸ್ ಕಡೆಯಿಂದನೂ ಅವನಿಗೆ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನ ಜೀವನ ಸುಖಮಯವಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಆರುಷ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. Thank you. ನಿಮ್ಮ ಒಂದು ಸಪೋರ್ಟು ಹೀಗೆ ಇರಲಿ ನನಗೆ ಅಂತ ಹೇಳ್ತೀನಿ. ಇನ್ನು ಮುಂದೆ ಯಾರ್ದಾದ್ರೂ ಹಿಂಗೆ ವಿಶ್ ಮಾಡೋದಿತ್ತಂದ್ರೆ ನನಗೊಂದು 2-3 ದಿನ ಮೊದಲೇ ಹೇಳ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನಾನು ಮೊದಲೇ ವಿಡಿಯೋನ ಸ್ಕೆಡ್ಯೂಲ್ ಮಾಡಿ ಇಟ್ಬಿಟ್ಟಿರ್ತೀನಿ. ಹಾಗಾಗಿ ಮತ್ತೆ ಅದನ್ನು ಡಿಲೀಟ್ ಮಾಡಿ ಎಡಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ಸ್ವಲ್ಪ ಒಂದು 2-3 ದಿನ ಮೊದಲು ಹೇಳಿದ್ರಂದ್ರೆ ನಾಳೆ ಇರ್ತಂತಂದ್ರೆ ನಾನು ವಿಶ್ ಮಾಡ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ಆರುಷ್ ಅವ್ರ ಬರ್ಡೇ ನಿನ್ನೆ ಇತ್ತು, ಆದರೆ ನಾನು ಇವತ್ತು ವಿಶ್ ಮಾಡಿದ್ದೀನಿ. Thank you so much. ಇದೇ ಥರ ನಿಮ್ಮ ಸಪೋರ್ಟ್ನ ಮುಂದುವರಿಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾಕ ಇದ ಮನೇನು? ಹೂನ, ಇದ ಮನಿನೇ. ನಾನು ಒಂದ್ ಎರಡು ಬ್ಯಾರಿ ಬಂದಿ ನಟ್ಟೆವ, ನಾ ಏನು ಜಾಸ್ತಿ ಬಂದಿಲ್ಲ ಏನಿಲ್ಲ. ಅದ ಮದುವೆ ಆದ್ಮ್ಯಾಗ ಒಂದ್ ಎರಡು ಸಲ ಬಂದಿದ್ದೆ ಅತ್ತ ನೋಡು. ಇದ ಮನಿನ. ಅಲ್ಲಲ್ಲ ಗಂಗವಕ್ಕ, ನಿನ್ನ ಬೀಗರು ರಂಗೋಲಿ ಗಿಂಗೋಲಿ ಮಸ್ತ್ ಹಾಕ್ಯಾರ ಬಿಡುವ. ರಂಗೋಲಿ ಗಿಂಗೋಲಿ ಹಾಕೋ ಪದ್ಧತಿ ಐತೆ ನೋಡ್ ಮನ್ಯಾಗ. ಹೌದಣ್ಣ, ರಂಗೋಲಿ ಎಷ್ಟು ಚಂದ ಹಾಕ್ಯಾರ ನೋಡು. ಹ್ಞೂ ಯವ್ವ, ಅವ್ರ ಮನ್ಯಾಗ ರಂಗೋಲಿ ಹಾಕ್ಬೇಕತ್ತ, ದಿನ ರಂಗೋಲಿ ಹಾಕ್ಬೇಕತ್ತ. ಅವ್ರ ಅತ್ತಿನೇ ಹಾಕ್ತಾರತ್ ನೋಡು ರಂಗೋಲಿ ಕೂತ್ ಕಿಸಿಂದ್ರ.
ಅಯ್ಯ ಹಂಗನು ಪಾಡೆ ಬಿಡುವ. ಹ್ಞೂ, ಪದ್ಧತಿ ಭಾಳ ಚಂದ ಇಟ್ಟಾರ ಮತ್ತೆ. ಅಲ್ಲ, ರಂಗೋಲಿನ ಇಟ್ಟು ಚಂದ ಹಾಕ್ಯಾರಂದ್ರ ಮತ್ತೆ ಸಂಸಾರ ಎಷ್ಟು ಚಂದ ಮಾಡ್ಲಿಕ್ಕಿಲ್ಲ ಅವರು. ಹಾಂ ನೋಡು, ಮನೆ ಮುಂದೆ ಇಂಥ ಚಂದ ರಂಗೋಲಿ ಹಾಕ್ತಾರಂದ್ರ ಮನುಷ್ಯರು ಚಂದ ಇರ್ತಾರೆ, ಮತ್ತೆ ಮನಸ್ಸು ಚಂದ ಇರ್ತೈತಿ. ನೋಡು ನಡಿ, ಏನಾಕೈತಿ ಆಕೈತಿ ಮತ್ತೆ. ಹ್ಞೂ ನಡಿ, ಒಳಗೆ ನಡ್ರಿ, ಹೋಗಮ್ ನಡ್ರಿ.
ಅಯ್ಯ ಅಕ್ಕ, ಕೂಗರ ಕೂಗಾನೆ ನಿಮ್ಮ ಬೀಗ್ರಿಗೆ. ಮತ್ತೆ ನಾವು ಹಂಗ ಸೀದಾ ಒಳಗೆ ಹೋದ್ವಿ, ಆಮೇಲೆ ಏನಾರ ಅಂದ್ರೆ ಚಂದ ಕಾಣಂಗಿಲ್ಲ. ಕೂಗು ಕರಿ ನೋಡಮ್ ಯಾರು ಬರ್ತಾರ. ಬೀಗ್ರ ಬೀಗ್ರ ಅದೇನೇನ್ರಿ ಮನ್ಯಾಗ? ಯಾರದು ಬಂದಿದ್ದು ಹಿಡತ್ನಾಗ? ಯಾರು ಬರ್ರಿ, ಅದೇ ಬರ್ರಿ, ಒಳಗೆ ಬರ್ರಿ. ಅಯ್ಯ ಹೆಂಗುದ ಒಳಗ ಬರ್ಲಾಗ್ಯಾರಲ್ಲ ಇವ್ರೇನು ಹೊರಗ? ಅಯ್ಯ ನೀವನು ಬರ್ರಿ ಬರ್ರಿ, ಯಾವಾಗ ಬಂದ್ರಿ? ಅಯ್ಯ ಇಲ್ಲ ನಿಂತಿರಲ್ಲ, ಒಳಗೆ ಬರ್ಬೇಕಿಲ್ರಿ. ನಡ್ರಿ ಒಳಗೆ ನಡ್ರಿ, ಬರ್ರಿ ಅಕ್ಕೋರ ಬರ್ರಿ, ಒಳಗೆ ಬರ್ರಿ. ಅಯ್ಯ ಇದ ಇವಾಗ ಬಂದಿವ್ರಿ, ಮತ್ತೆ ಕಾಣಿಸ್ಲಿಲ್ಲಲ್ರಿ ಯಾರು ಮನೆ ಮುಂದ, ಅದಕ್ಕೆ ಅದೀರ ಇಲ್ಲ ಅಂತ ಹೇಳಿ ಕೇಳಿದೇನ್ರಿ. ಅದಕ್ಕೆ ಅಯ್ಯ ಇಲ್ರಿ ವಾ, ಒಳಗ ಇರ್ತೀವಿ. ಹಿಂಗ ಹುಡುಗರು ಯಾವ ಇಲ್ಲಲ್ಲ, ಮತ್ತು ನಮ್ಮ ಮನೆ ಚಿಕ್ಕೋಳು ಹುಡುಗರಿದ್ರ ಮನೆ ಮುಂದೆ ಆಡ್ತಾವ, ಗೊತ್ತಾಕೈತಿ. ನಾ ಒಬ್ಬಕಿನ ಹಾಕಿನಿ, ಒಳಗೆ ಹಾಕಿನಿ, ಗೊತ್ತಾಗಂಗಿಲ್ವಾ. ಹಿಂಗ ನೋಡ್ರಿ, ಯಾರನ್ನ ಬಂದ್ರ ಕುಂತ್ ಕರೆದ್ರ ಇಟ್ಟು ಬರ್ತೀನಿ, ಇಲ್ಲ ಅಂತಂದ್ರೆ ಗೊತ್ತಿರೋರಾದ್ರೆ ಸೀದಾ ಒಳಗೆ ಬಂದ್ಬಿಡ್ತಾರ. ಮತ್ತೆ ಹಂಗಾರೆ ನಡ್ರಿ ನಡ್ರಿ, ಬಿಸಿಲದ್ ನಡ್ರಿ, ಒಳಗೆ ನಡ್ರಿ. ಯಾಕ ನೋಡ ನೀನು ಎಷ್ಟು ಚಂದ ಮಾತಾಡ್ಸಕತ್ತಾಳ ನೀನು ಬೀಗ್ತಿ ಅಲ್ಲ, ಎಷ್ಟು ಚಂದ ಮಾತಾಡ್ಸ್ತಾರಂದ್ರ ಮತ್ತು ಅವರು ಸೊಸಿಗೆ ಚಂದ ನೋಡ್ಕೊಳ್ಳೋದನ್ನು. ನಡಿ ಹೋಗಮ್ ನಡಿ, ಒಳಗೆ ನಡಿ.
ಬರ್ರಿ ಜರ ಕಾಲ್ಗಿಲ್ ತಕ್ಕೋರಿ, ತಕ್ಕೊಂಡು ಕಿಶನ್ ಕುಂದ್ರಿ. ಹಾಂ, ಒಂದಿಟ್ಟು ಚಾ ಮಾಡ್ತೀನಿ ಅಂತ ಕುಡಕತ್ತಿರ್ತ ಕೂಡ್ರಿ.
ಅಯ್ಯ ಅಕ್ಕೋರ, ಚಾಗಿ ಏನು ಬ್ಯಾಡ್ರಿಪ್ಪ. ಇವಾಗ ಎಲ್ಲ ಮುಗಿಸ್ಕೊಂಡ ಬಂದೀವಿ, ಏನು ಭಾಳ ದೂರಿನ ಹಾದೇನಿಲ್ಲಲ್ರಿ, ಹಂಗೆ ಬಂದ್ವಿ, ಬ್ಯಾಡ್ರಿ ಚಾ ಏನು ಬೇಡ, ಕುಂದ್ರಿ.
ಅಯ್ಯ ನಮ್ಮವ್ವ ಎಂತ ಮಾತಾಡ್ತೀರಿ ಅಲ್ರಿ, ಆಟ ದೂರದಿಂದ ಬಂದಿರಿ, ಚಾ ಬೇಡ ಅಂತೀರೇನು? ಕುಂದ್ರಿ, ಚಾ ಮಾಡ್ತೀನಿ ರೀ, ಆಮೇಲೆ ಊಟ ಮಾಡಕತ್ತೀರತ್ತ. ಕಾಲು ತಕ್ಕೋರಿ, ಕಾಲು ತಕೊಂಡ್ಕೆ ಕೂಡ್ರಿ. ಆತ ಆತೋರಿ, ನಾ ತಕೋತೀವಿ ತೋರಿ, ಕಾಲು ತಕೋತೀವಿ, ನೀರವಲ್ರಿ ಇಲ್ಲಿ ತಕೋತೀವಿ ತೋರಿ. ಆತವ, ನಾ ಚಾ ಕಿಡ್ತೀನಿ, ತಕೊಂಡ್ಕೆ ಬರ್ರ. ಹಾಂ, ಅಲ್ಲೇ ಅಡುಗೆ ಮನೆಗೆ ಬರ್ರಿ. ಹಾಂ, ತಕೋರ ಶಣವ, ಕಾಲು ತಕೋ. ನಿಂಗವ ನೀನು ತಕೋ ತಕೋ, ಕಾಲು ತಕೋರಿ, ಹೋಗಮಂತಲ್ಲೇ ಅಡುಗೆ ಮನೆಗೆ ಹೋಗಂಬ್ರತ್.
ಅಲ್ಲ ಗಂಗವಕ್ಕ, ಯಾರೂ ಇಲ್ಲ ಮನ್ಯಾಗ, ಈಗ ಒಬ್ಬಾಕೆ ಇರ್ತಾಳೇನು?
ಅಯ್ಯ ಯಾರೂ ಇಲ್ಲವ, ಇಬ್ಬರ ಗಂಡ್ಮಕ್ಳಲ್ಲ. ನಮ್ಮ ರಾಜ ಕೊಟ್ಟ ಒಬ್ಬವ, ಇನ್ನೊಬ್ಬವನ, ಅವನಿಗೂ ಏನು ಮದುವೆ ಆಗಿಲ್ಲಿನ. ಮತ್ತು ಅಪ್ಪ ಬರ್ತಾನ, ಅಪ್ಪ ಏನು ಎಲ್ಲ ವ್ಯಾಪಾರ ಮಾಡ್ತಾನೆ ಏನೋ ಅಂತಾರವ. ಮತ್ತು ಈಗ ಒಬ್ಬಾಕಿನ ಮನ್ಯಾಗ. ಹಾಂ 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 ಹೌದನ? ಆತಾತು, ತಕೋ ಕಾಲು ತಕೋವ, ತಕೊಂಡ್ ನಡ್ರಿ, ಹೋಗಮ್ ನಡ್ರಿ. ಅಯ್ಯ ಬಂದ್ರಿ, ಬರ್ರಿ ಕೂಡ್ ಬರ್ರಿ. ನಾ ಅದ ಚಪಾತಿ ಮಾಡಕತ್ತಿದ್ದೀನಲ್ರಿ, ಹಂಗೆ ಕರೆದ್ರಿ ಬಂದೆ ನೋಡ್ರಿ, ಇಲ್ಲೇ ಇಟ್ಟಿ ನೋಡ್ರಿ ಎಲ್ಲ. ಕೂಡ್ರಿ, ನಮ್ಮ ಮನೆ ಏನು ಅಂತ ಪರಿ ಚಂದಿಲ್ರಿ ಅವ್ವ. ಹಾಂ, ಮತ್ತೇನು ಅನ್ಕೋಬ್ಯಾಡ್ರಿ. ಹಾಂ, ಈ ಅಕ್ಕೋರು ಯಾರು ಇವರು ಬಂದಿದ್ದಿಲ್ಲಲ್ರಿ ಮದುವೆ ಟೈಮ್ನಾಗ? ಅಯ್ಯ ನಾನು ನಮ್ಮ ರಾಜ ಒಂದು ಸಣ್ಣವ ಇದ್ದೀನಿ ರೀ, ಸಣ್ಣವ. ಅದ ಮದುವೆ ಟೈಮ್ನಾಗ, ಆಕಿನ ಮದುವೆ ಟೈಮ್ನಾಗ ನಂಗೆ ಒಂಜರ ಆರಾಮ ಇದ್ದಿದ್ದಿಲ್ಲ ರೀ, ಅದಕ್ಕೆ ನಾ ಊರಿಗೆ ಹೋಗಿದ್ದೆ, ಹಂಗಾಗಿ ಬಂದಿದ್ದಿಲ್ಲ ನೋಡ್ರಿ. ಅದಕ್ಕೆ ಇವತ್ತು ಬಂದ್ರಾಯ್ತು ಅಂತ ಹೇಳಿ ಬಂದೀವಿ ನೋಡ್ರಿ. ಮತ್ತು ಎಲ್ಲ ಆರಾಮರಲ್ರಿ ಮನ್ಯಾಗ ಅಣ್ಣವರು? ಹಾಂ, ಎಲ್ಲ ಆರಾಮರಲ್ರಿ? ಅಯ್ಯ ಎಲ್ಲ ಆರಾಮಾರ ನೋಡ್ರಿ ಅಕ್ಕೋರ. ನಿಮ್ಮ ಮನ್ಯಾಗೆಲ್ಲ ಆರಾಮಾರಲ್ರಿ? ಹಾಂ, ಕೂಡ್ರಿ, ಕುಂತ್ ಕಿಶನ್ ಮಾತಾಡಿ ಕೂಡ್ರಿ, ಪಾಪ ಅಲ್ಲಿಂದ ಬಂದಿರ್ತೀರಿ, ಕೂಡ್ರಿ. ಬಸ್ ಸಿಕ್ಕೂರಿ ಅವ್ವ? ಅಯ್ಯ ಬಸ್ ಸಿಕ್ಕು ನೋಡ್ರಿ, ಅದಕ್ಕೆ ಜಲ್ದಿ ಬಂದೀವ್ರಿ, ಇಲ್ಲಾಂದ್ರೆ ಇನ್ನೂ ತಡ ಆಕಿತ್ರಿ. ಬಸ್ ಒಂದು ಯಾಳಕ್ಕೆ ಸಿಕ್ಕುವಲ್ಲ, ಅದಕ್ಕೆ ಜಲ್ದಿ ಬಂದೀವ್ರಿ. ಅಯ್ಯ ಎಲ್ಲಿ ಚಾಪಿ ಮೇಲೆ ಕೂಡ್ರಿ, ನೆಲದ ಮೇಲೆ ಯಾಕೆ ಕೂಡ್ತೀರಿ? ಚಾಪಿ ಮೇಲೆ ಕೂಡ್ರಿ.
ಅಯ್ಯ ಇರ್ಲಾಕ್ ತಗೋರಿ ಅವ, ಅದ್ರಾಗ ಏನೈತಿ, ನಮ್ಮ ಮನೆಗೇನು ಕೂಡಲ್ಲ ನೆಲದ ಮೇಲೆ? ಹಾಂ, ಏನು ಚಾಪಿ ಮೇಲೆ ಕೂಡ್ಬೇಕತ್ತೈತೇನವ? ಇರ್ಲಾಕ್ ತೋರಿ, ಕೂಡ್ರಿ ನೀವು ಕೂಡ್ರಿ.
ಅಯ್ಯ ಸೀರೆ ಹೊಲಸಾಕವೇನ್ರಿ ನೀವು, ಅದಕ್ಕೆ ಅಂದನ್ರಿ. ಇರ್ಲಾಕ್ ತೋರಿ, ಏನು ಸೀರೆ ಹಾರ್ದೋಗ ಸೀರೆ ಇವೇನು? ಮನುಷ್ಯರು ಚೆನ್ನಾಗಿದ್ರ ಆಟ ಸಾಕ್ರಿ, ಎಲ್ಲಿ ಕೂತ್ರೆ ಏನೈತಿ? ನೆಲದ ಮೇಲೆ ಕೂತ್ರೇನು ಚಾಪಿ ಮೇಲೆ ಕೂತೇನ್ರಿ? ಎಲ್ಲ ಮನ್ಯಾಗ ನಾವು ಹಂಗೆ ಕೂಡ್ತೀವಿ ತೋರೆಲ್ಲ.
ಅಂದಂಗ ಆಕಳ ಗೀಕಳ ಯಾವೇನ್ರಿ? ಆಕಳ ಎಮ್ಮಿ ಮತ್ತು ಹೈನಕ್ಕೆ ಏನು ಮಾಡಿರಿ ಮತ್ತೆ?
ಅಯ್ಯ ಯವ್ವ ಅವ ಯವ್ವ ಎರಡು ಆಕಳವ, ಯಾಕಂದ್ರೆ ಕಾಯಿಪಲ್ಯ ಇರ್ತದಲ್ಲ ಮನಾರು ಉಳ್ದಿದ್ದು ಮಾಡಿದ್ದು, ಸುಮ್ಮನೆ ತಿಪ್ಪಿ ಚೆಲ್ಲದ್ರಾಗ ಏನೈತಿ, ಅದಕ್ಕೆ ಇನ್ನು ದನಗಳಿದ್ರ ದನಗಳರ ತಿಂತಾವ ಅಂತ ಹೇಳಿ ಕಿಸಿಂದ್ರ ಎರಡು ಆಕಳ ಕಟ್ಟಿವ. ಎಮ್ಮಿ ಏನು ಕಟ್ಟಿಲ್ವ, ಎಮ್ಮಿ ಒಮ್ಮೆ ಹೆಸರು ಯಾರು ಇಲ್ಲಿಗ, ಅದಕ್ಕೆ ಏನದಂದ್ರೆ ಸುಮ್ಮ ಎರಡು ಆಕಳ ಕಟ್ಟಿವಿ. ಆಕಳ ಉಳ್ದಿದ್ದು ಕಾಯಿಪಲ್ಯ ಪೀಪಲ್ಯ ಹಾಕ್ತೀವಿ, ಮೇಯ್ತಾವ. ಹಾಂ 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 ಹೌದನ್ರಿ. ಕಾಯಿಪಲ್ಯ ಉಳಿತದಂದ್ರೆ ಏನು ಕಾಯಿಪಲ್ಯ ವ್ಯಾಪಾರ ಮಾಡ್ತೀರಿ ಹೆಂಗ್ರಿ ನೀವು?
ಅಯ್ಯ ತೋಟದಾಗ ಬೆಳಿತಿರ್ಬೇಕು ಅದ ಅಂತ ಹೇಳತ್ತಾರೇನವರು.
ಹ್ಞೂ ರೇವ, ನಮ್ದ ತೋಟದಾಗ ಕಾಯಿಪಲ್ಯ ಬೆಳಿತೀವಲ್ಲ, ಮತ್ತು ಅದ ಮಾರ್ತೀವಿ ನಾವು. ಎಲ್ಲ ಸಂತೆಗಳಿಗೆ ಒಯ್ದು ಒಯ್ದು ಹಾಕಿ ಬರ್ತಾರ, ಒಂದೊಂದು ಸಲ ಇವ್ರ ಕುಂತು ಮಾರ್ತಿರ್ತಾರ. ಹಂಗೆ ಮತ್ತೆ ಉಳ್ದಿರ್ತದಲ್ಲ ಮತ್ತೆ ಅದು ಕಾಯಿಪಲ್ಯ, ಮತ್ತು ಎಲ್ಲಿ ಸುಮ್ಮನೆ ತಿಪ್ಪಿ ಚೆಲ್ಲೋದು, ಆ ಕಡೆ ಚೆಲ್ಲೋದು ಈ ಕಡೆ ಚೆಲ್ಲೋದು ಮಾಡೋದು, ಮನ್ಯಾಗ ದನಗಳಿದ್ರೆ ಸುಮ್ಮ ತಿಂದು ಬಿಡ್ತಾವಲ್ಲ, ಅದಕ್ಕೆ ನೋಡ್ರಪ್ಪ. ಅಯ್ಯ ಭಾಳ ಚಲೋ ಬಿಡ್ರಿ ಬಾ. ಮತ್ತು ಸುಮ್ಮನೆ ಯಾಕೆ ಚೆಲ್ಲೋದು ಮಾಡೋದು ಮಾಡೋದ್ರಿ ಅಲ್ಲ, ಕಷ್ಟಪಟ್ಟು ಬೆಳೆದಿರ್ತದ, ದನಗಳು ತಿಂದ್ರೆ ಒಂದು ಸುಖ ಆಕೈತಿ. ಮತ್ತು ನಿಮಗೂ ಮನೆಗೆ ಹಾಲ ಮೊಸರ ಮಜ್ಜಿಗೆ ಆಕೈತಿ. ಈಗಿನ ಕಾಲದಾಗ ಹಾಲ ಮೊಸರ ಮಜ್ಜಿಗೆ ಕೊಂಡದ ಭಾಳ ತುಟ್ಟಾಗ್ಯದ. ಯಾವ ನೋಡಿದ್ರೆ ಪಾಕೆಟ್ ಹಾಲ ಪಾಕೆಟ್ ಹಾಲ ಅಂತಾವ, ಸುಡ್ಗಾಡ ಅವು ಎಷ್ಟು ದಿನದ ಬಿಟ್ಟಿರ್ತಾವೋ ಏನು ಕತಿನೋ ಒಂದು ಗೊತ್ತಿರಲ್ಲ.
ಹ್ಞೂ ರೀ ಅವ್ವ, ಅದಕ್ಕೆ ನಮ್ಗೆ ಹೊರಗಿನ ಹಾಲು ಆಗಿ ಬರಲ್ರಿ. ಅವು ಸುಮ್ಮನೆ ಒಂದು 8-2 ದಿನ ಇಟ್ಟು ಕೊಡ್ತಾರ. ಈ ಹಳ್ಳಿಗಳದಾಗ ಪಾಕೆಟ್ ತಂದು ಮಾರೋರು ಕಡಿಮೆ ರೀ. ಅದಕ್ಕೆ ಸುಮ್ಮ ಹೈನ ಇದ್ರೆ ಚಲೋ ಆಕೈತಿ, ಮನ್ಯಾಗ ಗಂಡಸರ ಉಣ್ತಾರ ಮಾಡ್ತಾರ ಅಂತ ಹೇಳಿ ಹೈನ ಕಟ್ಟಿನ್ವ.
ಅಯ್ಯ ಭಾಳ ಬೇಷ್ ಮಾಡ್ರಿ ತಗೋರಿ, ಐನ ಇರ್ಬೇಕು ಮನ್ಯಾಗ, ಐನ ಇದ್ರೆ ಚಲೋ.
ಅಂದಂಗ ಅದ ಕೇಳ್ಬೇಕಂದೇನ್ರಿ, ಒಟ್ಟ ಇಷ್ಟು ದಿನ ಒಟ್ಟ ಒಂದು ಫೋನ್ ಮಾಡಿಲ್ಲ, ಒಂದು ಏನಿಲ್ಲ, ಈಗ ಒಮ್ಮೆ ಬಂದ್ಬಿಟ್ರಿ. ಏನೇನ ಐತೇನ್ರಿ ಕಾರಣ ಏನು ಮನ್ಯಾಗ? ಅಯ್ಯ ಎಂತ ಕಾರಣ ಇಲ್ಲ ಏನಿಲ್ಲ ರೀ. ಮತ್ತು ಅದ ಮಗಳದು ಮಾತಾಡಿ ಹೋದ್ರಾಯ್ತು ಒಂದಿಟ್ಟು, ಏನು ಸುದ್ದಿ ಏನಿಲ್ಲ. ಇನ್ನ ಮತ್ತು ಹಳೆ ಅಲ್ಲಿ ಫಾರಿನ್ನಾಗ ಕೂತಾನ, ಈಕಿ ನೋಡಿದ್ರ ಊರಾಗ ಬಂದಾಳ, ಅದಕ್ಕೆ ಮತ್ತು ಯಾವಾಗ ಬರವ ಏನು ಕತ್ತಿ ಅಂತ ಹೇಳಿ ಕೇಳ್ಕೊಂಡು ಹೋದ್ರಾಯ್ತತ್ತ ಬಂದಿವಿ ನೋಡ್ರವ್ವ. ಅದಕ್ಕೆ ನಮ್ಮ ಅಕ್ಕಗ ಚಿಂತೆ ಆಗೈತ್ರಿ ಭಾಳ. ಒಟ್ಟ ಏನು ಹಳೆ ಮಾತೇ ಆಡಿಲ್ಲಂತ್ರಿ ಫಾರಿನ್ಗೆ ಹೋದಾಗ ಹಿಡಿದು ಒಟ್ಟ ನಮ್ಮ ಅಕ್ಕನ ಜೋಡಿನೂ. ಅದಕ್ಕೆ ಒಂದಿಟ್ಟು ಮಾತಾಡಿ ಆಡಿ ಬಂದ್ರಾಯ್ತು, ಏನು ಸುದ್ದಿ ಯಾವಾಗ ಬರ್ತಾನ ಅಂತ ಹೇಳಿ ಕೇಳಿದ್ರೈತತ್ತ ಬಂದಿವಿ ನೋಡ್ರಿ ನಾವು. ಯಾರಂದು ಮಾತಾಡಕತ್ತೀರಿ ನೀವು? ಅವ್ರು ದೊಡ್ಡ ಮಗಳ ಗಂಡೇನ್ರಿ, ಫಾರಿನ್ ಮಗನೇನ್ರಿ ಅವರು?
ಅಯ್ಯ ಯವ್ವ, ಇದೇನ ಯವ್ವ ಹಿಂಗೆ ಹೇಳಕತ್ತಿಲ್ಲ? ಅಲ್ಲ ಆಕೆ ದೊಡ್ಡ ಮಗಳ ಗಂಡ ಅಲ್ಲ, ನಿಮ್ಮ ಮಗನ ಫಾರಿನ್ನಾಗನಂತಲ್ಲ ಮತ್ತ? ಅಲ್ಲ ನಮ್ಮ ರಾಜವನ ಗಂಡ ಫಾರಿನ್ನಾಗಿಲ್ರಿ ಮತ್ತ?
ಏ ಯವ್ವ ನನ್ನ ಕರ್ಮ, ಅಲ್ಲ ಯವ್ವ ನನ್ನ ಮಗ ಎಲ್ಲಿ ಫಾರಿನಾಗನ? ಫಾರಿನಾಗಿಲ್ಲ ಪೂರಿನಾಗಿಲ್ಲ, ಇಲ್ಲ ಊರಾಗನಲ್ಲ, ಯಾಕೆ ಗೊತ್ತಿಲ್ಲೇನು? ಹಾ ಬೀಗ್ರ ಗೊತ್ತಿಲ್ಲೇನ್ರಿ ನಿಮಗ? ಯಾಕೆ ನಿಮ್ಮ ಮಗಳು ಹೇಳಿಲ್ಲ ಮತ್ತ? ಏ ಯವ್ವ ಇದಂತ ಕರ್ಮ ರೀ. ಅಲ್ಲ ನಮ್ಮ ರಾಜವನ್ನ ಹೇಳ ಫಾರಿನಿಗೆ ಹೋಗ್ಯಾನ ನನ್ನ ಗಂಡ, ಫಾರಿನ್ಗೆ ಹೋಗ್ಯಾನ ಅಂತ ಹೇಳಿ. ಅಲ್ಲ ಒಂದು 3 ವರ್ಷ ಆಯ್ತು ಮನೆಗೆ ಬಂದು ಕೂತಾಳ ಮಗಳು, 3 ವರ್ಷದಿಂದ ಅದ ಕತಿ ಹೇಳಕತ್ತಾಳಕಿ, ಫಾರಿನಾಗನ ಫಾರಿನಾಗನ ಅಂತ ಹೇಳಿ ಕಿಸಿಂದ್ರ. ಅಲ್ಲ ಮತ್ತೆ ನೀವು ಒಂದ್ ಸರ್ತಿರ ಬಂದು ಕೇಳ್ಬೇಕಿಲ್ರಿ ಮತ್ತೆ? ಅಲ್ಲ ಯವ್ವ ಹೆಣ್ಣು ಹಡ್ದವ್ರು ನೀವಿದ್ದೀರಿ, ನಾ ಇದೀನಿ. ಅಲ್ಲ ಫಾರಿನ್ನಾಗನ ಫಾರಿನ್ನಾಗನ ಅಂತ ಹೇಳಕ್ಕೆ ಹೇಳೋಣ, ನೀವು ಹೆಂಗ್ ನಂಬೀರಿ ಅಂತ ಹೇಳ್ತೀನ? ಅದು ಮತ್ತೆ 3 ವರ್ಷ ಆಯ್ತು ನಿಮ್ಮ ಮಗಳು ಮನೆಗೆ ಬಂದು, ಇವತ್ತಿನ ತನಕ ಒಂದ್ ದಿನಾರ ಬಂದಿರಿ ನಮ್ಮ ಮನೆಗೆ? ಏನಾಗ್ಯದ ಎಂತಾಗ್ಯದ ಕೇಳಬೇಕು ಹೇಳ್ಬೇಕು, ಒಂದಿಟ್ಟು ಏನಾರ ಫೋನಾರ ಹಚ್ಚಬೇಕು ಮಾತಾಡ್ಬೇಕು, ಏನಿಲ್ಲ. ಒಮ್ಮೆ ಈಗ ಬಂದಿರಲ್ಲ ಕೇಳಾಕ, ಇನ್ನ ಫಾಡ ಯಾಕ ಇನ್ನ ಒಂದು 10 ವರ್ಷ ಬಿಟ್ಟು ಬರೋರು. ಏಯವ್ವ ಯಾಕ ಇದೇನಾ ಸುದ್ದಿ? ಅಲ್ಲ ರಾಜಿ ನೋಡಿದ್ರೆ ಗಂಡ ಫಾರಿನಾಗನ ಫಾರಿನಾಗನ ಅಂತ ಹೇಳಿ ಹೇಳಿದ್ಲು, 3 ವರ್ಷದಿಂದ ಅದೇ ಹೇಳ್ತಾಳ, ಈಗೂ ಅದೇ ಹೇಳ್ತಾಳ. ಇನ್ನ ಮತ್ತೆ ನೋಡಿದ್ರ ಇಲ್ಲಿ ನೋಡಿದ್ರೆ ಇವ್ರ ಮಗ ಇಲ್ಲೇ ಅನ್ನಂತ ಹೇಳ್ತಾನ. ಏನಿದೆ ಕತಿ ಒಂದು ತಿಳಿಯಲಾಗ್ಯದ ನನಗ.
ಹೂನಾ ನಿಮ್ ಗಂಗವಕ್ಕ, ಅಲ್ಲ ಇದೇನಿದು ಕತಿ? ಅಲ್ಲಪ್ಪ ಇಲ್ಲೇ ಯಾವ ಊರನ್ನ ಅಂದ್ರೆ ಹೆಂಗಾರ ಆದಿತ್ತವ? ಅಲ್ಲ ಫಾರಿನ್ನಾಗನಂತ ಹೇಳಿ ನಿನ್ನ ಮಗಳು ಹೇಳ್ತಾಳ, ಊರು ತುಂಬ ಅದೇ ಹಾಕೊಂಡು ತಿರ್ಗಾಡ್ಯಾಳ. ಇವ್ರು ನೋಡಿದ್ರೆ ಮಗ ಫಾರಿನ್ ಹೋಗಿಲ್ಲ, ಸುಡ್ಗಾಡ್ಕ್ ಹೋಗಿಲ್ಲ, ಇಲ್ಲೇ ಅನ್ನಂತ ಇವ್ರು ಹೇಳ್ತಾರ. ಏನ ಯವ್ವ ಇದು?
ಏಯವ್ವ ನನಗೂ ಒಂದು ತಿಳಿಯಲಾಗ್ಯದವ ಯವ್ವ, ನನ್ನ ತಲೆನೇ ತಿರುಗ್ಲಕತ್ತದ. ಅಲ್ಲ ನನ್ನ ಮಗಳು ನೋಡಿದ್ರ 3 ವರ್ಷ ಮನ ಆಯ್ತು ಫಾರಿನ್ ಹೋಗ್ಯಾನ ನನ್ನ ಗಂಡ, ಅದಕ್ಕ ಇಲ್ಲೇನಿ ಅದಕ್ಕ ಇಲ್ಲೇನಿ ಅಂತ ಅನ್ನಕತ್ತಾಳ. ಆ ರಂಡಿಗೆ ಕೇಳ್ದೆ, ಫೋನ್ ಹಚ್ಚಿ ಕೂಡ ಫೋನ್ ಹಚ್ಚಿ ಕೂಡ ಒಂದ್ಸಲ ಮಾತಾಡ್ತೀನಿ ಅಂದ್ರ ಗಂಡನ ಜೋಡಿನೂ ಒಂದಿನ ಮಾತಾಡಕ್ ಬಿಡ್ಲಿಲ್ಲ, ಅತ್ತಿ ಮಾವನ ಜೋಡಿನೂ ಒಂದಿನ ಮಾತಾಡಕ್ ಬಿಡ್ಲಿಲ್ಲ. ಮತ್ತೆ ನನಗೆ ಏನು ಗೊತ್ತಾಗ್ಬೇಕ್ರೇ ನಿಮ್ಮ? ಅಲ್ಲ ಯವ್ವ ಕರ ಹೇಳ, ನಿಮ್ಮ ಮಗ ಫಾರಿನ್ಗೆ ಹೋಗಿಲ್ಲೇನು? ಏ ಯವ್ವ ನಾವ್ ಯಾಕೆ ಸುಳ್ಳು ಹೇಳಮ್ಮ ಯವ್ವ? ಅಲ್ಲ ಮಗ ಫಾರಿನ್ಗೆ ಹೋದ್ರ ನಮ್ಗೇನು ಖುಷಿ ಇರಂಗಿಲ್ಲೇನು? ಹಾ ಆದ್ರ ನನ್ನ ಮಗ ಫಾರಿನ್ ಕೀರಿನ್ಗೆ ಹೋಗಿಲ್ಲ ನೋಡುವ, ಸುಳ್ಳು ಯಾಕೆ ಹೇಳಮ್ಮ? ನಾವು ಇದ್ದಿದ್ದಂಗೆ ಹೇಳತ್ತೀವಿ, ನಮ್ಗೆ ಏನೇನು ಮುಚ್ಚಿಟ್ಟು ಕಚ್ಚಿಟ್ಟು ಮಾಡೋದು ಗೊತ್ತಿಲ್ವ ಯವ್ವ? ನೀ ಏನು ಬೇಕಾದ ಹೇಳು. ಈಗ ನನ್ನ ಮಗ ಮೊದಲ ಬೆಂಗಳೂರಾಗ ನೌಕರಿ ಮಾಡ್ತಿದ್ದ. ಏನೋ ನಡ್ಬಾರ್ಕ ಒಂದಿಷ್ಟು ದಿನ ನಮ್ಮ ಮನೆಯವ್ರಿಗೆ ಆರಾಮ್ ತಪ್ಪಿತ. ಆರಾಮ್ ತಪ್ಪಿದಾಗ ಏನದಂದ್ರೆ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಅವ ಸಣ್ಣವನು ಗೊತ್ತಾಗಲ್ಲ, ಏನ ಆಟು ವ್ಯಾಪಾರ ವ್ಯವಹಾರ ಗೊತ್ತಾಗಲ್ಲ, ಅವ ಏನೋ ಓದವನ ಅಂತ ಹೇಳಿ ಕೇಸಿಂದ್ರ ಅವ ಬೆಂಗಳೂರದಂದು ಕೆಲಸ ಬಿಟ್ಕೆ ಇಲ್ಲೇ ಬಂದು ಊರಾಗಿದ್ದ. ಮತ್ತೆ ಈಕಿನೂ ಬೆಂಗಳೂರಾಗ ಇದ್ದಳಲ್ಲ ಮತ್ತೆ ಇವ್ರ ಮಗಳು, ಮತ್ತೆ ನಿಮ್ಮ ಮಗಳು ಬೆಂಗಳೂರಾಗ ಇದ್ಲು ಅವ್ರ ಜೋಡಿ.
ಮಗ ಗಂಡ ಬಂದ್ಮೇಲೆ ಮತ್ತೆ ಆಕಿನೂ ಬರಬೇಕಲ್ಲ, ಇಬ್ರು ಕೂಡ ಬಂದ್ರು ನೋಡ್ವಾ. ಬಂದ್ರು ಬಂದ್ಮೇಲೆ ಏನದಂದ್ರ ವಾಪಸ್ ಹೋಗಮ್ ಹೋಗಮ್ ಅಂತ ಅನ್ನಕತ್ಲ ಆಕಿ. ನನ್ನ ಮಗ ಬರಲ್ಲ ನೋಡು ಅಂತಂದ. ನನ್ನ ಮಗ ಏನದಂದ್ರ ನಾ ಬೆಂಗ್ಳೂರ್ಗೆ ಬರಲ್ಲ, ನಮ್ಮಪ್ಪ ಅವ್ನು ಬಿಟ್ಟು ನಾ ಇಲ್ಲೇ ಇರ್ತೀನಿ, ಅಪ್ಪ ಅವ್ನು ನೋಡ್ಕೋಬೇಕಲ್ಲ ಅಂತಂದ. ಅದಕ್ಕೆ ಅವಾಗ ಹಿಡಿದು ಇಲ್ಲೇ ನೋಡ್ವಾ, ಎಲ್ಲಿ ಫಾರಿನ್ಗೆ ಹೋಗಿಲ್ಲ ಪಿನ್ಗೆ ಹೋಗಿಲ್ಲ, ಬೆಂಗಳೂರಾಗಿದ್ದ ಬೆಂಗಳೂರ ಬಿಟ್ಟು ಇಲ್ಲಿ ಬಂದು ಇಲ್ಲೇ ಆನ ನೋಡ್ವಾ ಈಗ.
ನೋಡು ಇವ ನೋಡು ಕತಿ ಇಟ್ಟದ ಕತಿ. ಅಲ್ಲ, ಇಟ್ಟು ಕತಿ ಮುಚ್ಚಿಟ್ಕೇಸಿಂದ್ರ ಸುಮ್ಮನೆ ಫಾರಿನ್ಗೆ ಹೋಗ್ಯಾನ ಫಾರಿನ್ಗೆ ಹೋಗ್ಯಾನ ಅಂತ ನಿಂತಾಳ.
ಯವ್ವ ಯಾಕ ಏನಿದು ಕತಿ? ಏ ಯವ್ವ ನಾ ಏನು ಮಾಡಲಿ ಯವ್ವ, ಇಂಥ ಮಗಳು ಕಟ್ಕೊಂಡು ಅಲ್ಲ ಅಗದ್ರಂಡಿ ಒಂದಿನ ಹೇಳಿಲ್ಲ ನನಗೆ. ಇಟ್ಟ ಸುದ್ದಿ ಯಾವಾಗ ಹೇಳ್ಬೇಕಿಲ್ಲ, ಸುಮ್ಮನೆ ಫಾರಿನ್ಗೆ ಹೋಗ್ಯಾನ ಫಾರಿನ್ಗೆ ಹೋಗ್ಯಾನ ಅಂತ ಹೇಳಿ ನನಗೆಲ್ಲ ಮಳ್ಳು ಮಾಡಿಬಿಟ್ಲು. ಇಲ್ಲಿ ನೋಡಿದ್ರ ಇಂಥ ಕತಿ ನಡ್ದೈತಿ, ಇನ್ನ ಏನೇನಾಗೈತಿ ಏನೇನು ಸುದ್ದಿ ಇವ್ರದು ಯವ್ವೋ ನನಗೊಂದು ತಿಳಿಯಲಾಗ್ಯದ. ಯವ್ವ ಯವ್ವ ನಾ ಎಂತ ಹುಚ್ಚು ಬರ್ಗನೆ ನನ್ನ ಮಗಳ ಮಾತು ಕೇಳಿ. ಅವಾಗ ಒಂದ್ ಸರ್ತಿಯರ ಬಂದು ಹೋಗಿದ್ರ ಗೊತ್ತಾಕಿತ್ತೇನು ಅನಿಸ್ತದ ಯವ್ವ ತಾಯಿ. ಅಂದಂಗ ಬೆಂಗಳೂರ್ಲಿಂದ ಬಂದು ಏನ್ ಮಾಡಕತ್ತಾರ್ರಿ ಹಳ್ಯಾದವ್ರು ಇಲ್ಲಿ? ಈಗ ನೋಡ್ರಿ ಅವ್ವ, ನಮ್ಮದು ಹೊಲ ಐತಿ. ನನ್ನ ಮಗ ಸಾಲಿ ಕಲ್ತಿಲ್ಲ ಅಂತಿಲ್ಲ, ಸಾಲಿ ಕಲ್ತಾನ ಅವನು. ಅವನು ಸಾಲಿ ಕಲ್ತಾನ, ಕಂಪ್ನ್ಯಾಗ ನೌಕರಿ ಮಾಡ್ತಿದ್ದ. ಅದನ್ನ ನೋಡ ಇವರು ಹೆಣ್ಣು ಕೊಟ್ರು, ಮಾಡ್ಕೊಂಡಾರ. ಮೊದ್ಲ ಹೇಳಿವ್ ನಾವು ಬೆಂಗಳೂರಾಗ ಇರ್ತಾನಂತೇನು ಭರೋಸಾ ಇಲ್ರಿ, ಅವನಿಷ್ಟ, ಅವ್ನು ಎಲ್ಲಿ ಹಾಕಿರ್ಲಕ್ಕ ನಮ್ಗೇನು ಅದೇನಿದಿಲ್ಲ ಅಂತ ನಾ ಹೇಳೀನಿ. ನಾ ಅವನ ಮ್ಯಾಗ ಬಿಟ್ಟಿನಿ. ಆದ್ರೆ ಅವನಿಗೆ ಅಪ್ಪ ಅವಾಗ ಬಿಟ್ಟು ಹೋಗೋದು ಇಷ್ಟ ಇದ್ದಿಲ್ಲ, ಅವ್ರ ಅಪ್ಪಗೆ ಬಿಟ್ಟು ಹೋಗೋದು ಇಷ್ಟ ಇದ್ದಿದ್ದಿಲ್ಲ. ಅದಕ್ಕೇನದಂದ್ರೆ ಅವ ಇಲ್ಲ ಇದ್ದು ನಮ್ದು ಮತ್ತೆ ಹೊಲ ಐತಿ, ಹೊಲದಾಗ ಕಾಯಿಪಲ್ಯ ಬೆಳಿತೀವಿ, ಮನಾರು ತಿಂಗಳ ಎಟ್ಟೋ ನಮಗೂ ಲಾಭ ಆಕೈತಿ, ಮನಾರು ಬರ್ತೈತಿ, ನಮಗೆ ಉಣಾಕ ತಿನ್ನಾಕ ನಮ್ಮ ಹೊಟ್ಟಿ ಬಟ್ಟಿ ಐತಿ, ಸಾಲ ಸೋಲ ಇಲ್ಲಾರ್ದಂಗೆ ಆರಾಮಾಗಿದೀವಿ, ಜೀವನ ಮಾಡ್ಕೊಂಡಿದೀವಿ. ಅಟ್ಟ ನೋಡ್ಕೊಂಡು ಇರೋವ ತಂದ್ವಿವ ನಾವು, ನಾವೇನು ಅಂದಿಲ್ಲ ಆಕಿಗೆ. ಆಕಿ ಏನದಂದ್ರೆ ಇಲ್ಲ ತಕ್ಕಿಗೆ ಇಲ್ಲಿ ಹಳ್ಳ್ಯಾಗ ಇರೋದು ಇಷ್ಟ ಇಲ್ಲ ಅಂತ ಆಕಿಗೆ ಹೊಲ್ದಾಗ ಕೆಲಸ ಮಾಡ್ಬಿಡ್ತ ಗಂಡ, ಪ್ಯಾಟೆಗೆ ಇರ್ಬೇಕತ್ತ, ಅಂತಲ್ಲಿ ಹೋಗ್ಬೇಕು ಇಂತಲ್ಲಿ ಹೋಗ್ಬೇಕು, ನಾ ಅಂಥ ಬಟ್ಟೆ ಹಾಕೋಕಿ ಇಂಥ ಬಟ್ಟೆ ಹಾಕೋಕಿ ಅಂತ ಹೇಳಿ ದಿನ ಒಂದು ಜಗಳ, ದಿನ ಒಂದು ರಾಮಾಯಣ. ತವ್ರ ಮನೆಗೆ ಫೋನ್ ಹಚ್ಕೊಡು ನಾ ಮಾತಾಡ್ತೀನಿ ಅಂದ್ರೆ ಫೋನ್ ಹಚ್ಕೊಡಕ್ಕೆ ರೆಡಿ ಇಲ್ಲ. ಫೋನ್ ಹಚ್ಚಂದ್ರಾಯ್ತು ಧೈಯತ ಜಗಳಕ್ಕೆ ನಿಂದ್ರಾಕಿ. ನಮಗೆ ಅವು ಆಗಿ ಬರಲ್ಲ ನೋಡುವ ಯವ್ವ, ನೀ ಏನು ಬೇಕಾದ ಹೇಳು, ನಮಗೆ ಮನ್ಯಾಗ ಜಗಳ ಜೂಟ ಇರಬಾರ್ದು. ನಮಗೆ ಒಂದು ರೊಟ್ಟಿ ಉಪವಾಸ ಇದ್ರೂ ಚಿಂತೆಕಿಲ್ಲ, ಆರಾಮ್ ಇರ್ಬೇಕು ಅನ್ನಕಿನ. ಹಾಂ ಅಯ್ಯ ಬರಬರ ತಗೋರಿ, ಅದ್ರಾಗ ಏನೈತಿ ಮತ್ತೆ? ಅಲ್ಲ ಅಪ್ಪ ಅವ್ ನೋಡ್ಕೊಳ್ಳೋದಕ್ಕಿಂತ ದೊಡ್ಡ ಕೆಲಸ ಏನಿರ್ತೈತಿ ಮತ್ತೆ? ಚಲೋ ಮಾಡ್ಯಾರ ಮತ್ತೆ ಈಕಿ ಇರ್ಬೇಕಿಲ್ಲ, ಮತ್ತೆ ಈಕಿಂದ ಏನು ಅಂತ ಪರಿ ಗಂಟು ಹೊಕ್ಕಿತ್ತು, ಓಡ್ ಬಂದಾಳಲ್ಲಿ. ಮತ್ತೆ ಬರುವಾಗ ಏನು ಜಗಳ ಗಿಗಳ ಆಡಿ ಬಂದಾಳ, ಏನು ಮಾಡ್ಯಾಳ್ರಿ? ಏ ಅಕ್ಕೋರ ಅದು ಯಾಕೆ ಕೇಳ್ತೀರ ಅನ್ಬೇಕ್ರಿ. ಓಣಿ ಓಣಿಗೆ ಪ್ರಚಾರ ಆಗ್ಬಿಟ್ಟಿದ್ಲು, ಊರು ಊರಿಗೆ ಪ್ರಚಾರ ಆಗ್ಬಿಟ್ಟಿದ್ಲು. ಜಗಳ ಅಂದ್ರೆ ನಿಕಟ್ ಪೈಕಿ ಜಗಳ ಮಾಡಿಲ್ರಿ. ಮತ್ತೆ ನೋಡಿರ ತವ್ರ ಮನ್ಯಾಗ ಒಂದು ಸುದ್ದಿ ಮುಟ್ಟು ಕೊಟ್ಟಿಲ್ಲಕಿ. ನೀವೇ ತಿಳ್ಕೊರಿ ಮತ್ತೆ 3 ವರ್ಷಲಿಂತ ನಿಮಗೆ ಅಟ್ಟು ಹೇಳ್ಯಾಳ ಅಂತಂದ್ರೆ ನಿಮಗೆ ಒಂದಿಟ್ಟು ವಿಷಯ ಗೊತ್ತಲ್ಲಾರ್ದಂಗೆ ಮಾಡ್ಯಾಳ ಅಂದ್ರೆ ಮತ್ತೆ ಆಕಿ ಎಟ್ಟು ಜಗಳ ಆಡಿರ್ಲಿಕ್ಕಿಲ್ಲ ಇಲ್ಲಿ, ಎಟ್ಟು ಮಾಡಿರ್ಲಿಕ್ಕಿಲ್ಲಕಿ. ನಮಗೂ ಸಾಕಾಗ್ಯದ ನೋಡ್ರಿ. ಅದಕ್ಕೆ ನಾವೇನದಂದ್ರೆ ನಿನ್ನ ಇಷ್ಟವ, ನೀ ಇರ್ತಿದ್ರೆ ಇರು, ಅಲ್ಲಂದ್ರೆ ಬಿಡು ಅಂತಂದ್ವಿ. ಹೊಂಟು ಬಿಟ್ಟಳು, ಹೋದಳು. ನಾನು 4-5 ಸಲ ಕೇಳಿದೆ ನನ್ನ ಮಗನಿಗೆ, ನೋಡಪ್ಪ ಕರ್ಕೊಂಡು ಬಾ, ಅಲ್ಲ ಕರ್ಕೊಂಡು ಬಾ ಅಂತಂದೆ. ಅವನು ಹಿಂಗೆ ಫೋನ್ ಹಚ್ಕೊಡ ಮಾತಾಡ್ತೀನಂದ್ರೆ ಫೋನ್ ಹಚ್ಚಕ್ಕೆ ತಯಾರಿಲ್ಲ. ಆಕಿ ಹೋಗಾಳ ಆಕಿನ ಬರಲಿ, ಆಕಿ ಹೋಗಾಳ ಆಕಿನ ಬರಲಿ ಅಂತ ನಾವ. ಮತ್ತು ನಾ ಏನು ಮಾಡ್ಲವ, ನಾವೇನು ಓದ್ದೋರ ಬರ್ದೋರ, ಎಲ್ಲರ ಹೋಗಮ್ಮು ಬರಮ್ಮು ಕೇಳಮ್ಮನಕ. ಅವ್ರು ಹಚ್ಕೊಡ್ಲಿಲ್ಲ, ನಾ ಮಾತಾಡಲಿಲ್ಲ ನೋಡುವ. ನೀವರ ಬರ್ತೀರೇನೋ ಬರ್ತೀರೇನೋ ಅಂತ ಕಾಯ್ಕೊಂಡು ಕೂತೆ, ನೀವು ಯಾರು ಬರಲಿಲ್ಲ. ಮತ್ತು ಈಗ ಬಂದಿರಿ, ಈಗ ಹೇಳತ್ತಿ ನೋಡುವ. ಏ ಅವ್ವ ಇದು ಕತಿ ಇದು ಭಾರಿ ಆಗ್ಯದ ಬಿಡವ ಇದು ಕತಿ. ಇಟ್ಟೆಲ್ಲ ಕತಿ ನಡ್ದತ್ತ ನಮಗೆ ಏನು ಗೊತ್ತ್ರಿ? ಈಕೆ ನಮಗೆ ಸಿನಿಮಾನ ತೋರಿಸ್ಬಿಟ್ಟ, ಗಂಡ ಪಾರಿನಗನ ಪಾರಿನಗನ ಅಂತ ಹೇಳಿ ಡಂಬರಾಟ ಆಡಿಬಿಟ್ಟಳು ಇಲ್ಲಿ ಬಂದು. ನಮ್ಮ ಅಕ್ಕ ಮೊದ್ಲ ಮಕ್ಕಳ ಮೇಲೆ ಭಾಳ ಪ್ರೀತಿ ಆಕಿಗೆ. ಆಕಿ ಹೇಳ್ದಂಗ ಕುಣಿದ್ ಬಿಟ್ಟಳಿಕಿ ನೋಡು. ಯಾಕ ನೋಡು, ಈಗಾರ ಗೊತ್ತಾಯ್ತಾ ನಿನಗೆ ರಾಜವನ ಗುಣ ಏನಂತ ಹೇಳಿ? ಏ ವಶಣವ್ವ, ನಾ ಅನ್ಕೊಂಡಿದ್ದಿಲ್ಲ ಬಿಡುವ. ಓ, ನನ್ನ ಮಗಳು ನನಗೆ ಮೋಸ ಮಾಡಿಬಿಟ್ಲು ತಾಯಿ. ಏನು ಮಾಡ್ಲಿ, ನಿನ್ನ ಹುಚ್ಚು ಬಾರಿಗೆ ಅದನ. ಮಕ್ಕಳ ಮೇಲೆ ಕುರುಡು ಪ್ರೇಮ, ಏನು ಮಾಡ್ಲಿ ಹೇಳು. ಏನ ಮಗಳು ಚಂದ ಇರ್ತಾಳ ಬಿಡು, ಇಲ್ಲ ಇರ್ಲಕ್ಕ ಹೋಲಿಕ್ಕೆ ಬಿಡ್ಲಕ್ಕ ತಂದೆ. ಓ, ನಾ ಹಂಗ ಅನ್ಕೊಂಡೆ. ಈಕಿ ಇಟ್ಟೆಲ್ಲ ಸಿನಿಮಾ ಮಾಡಿದ್ದು ನನಗೇನು ಗೊತ್ತಾಗಬೇಕಾ ನಿನ್ನ? ಹ್ಞೂ, ನಿನಗೇನು ಗೊತ್ತಾಗಲ್ಲ ಅವ್ವ, ನಿನಗೇನು ಗೊತ್ತಾಗಬೇಕು? ನಿನಗ ಸೊಸಿ ಮೇಲೆ ಎಗರಾಡೋದು, ಮೊಮ್ಮಕ್ಕಳ ಮೇಲೆ ಎಗರಾಡೋದು ಅಟ್ಟ ಗೊತ್ತಾಕೈತಿ ನಿನಗ. ನಿನಗೊಂದು ವಿಷಯ ಹೇಳೇನು ನಾನು? ಏನು ಹೇಳ ಯವ್ವ, ಹೇಳು. ಈಗ ನಮ್ಮ ರಾಜವನ ಗಂಡ ಯಾವ ಪಾರಿನ್ಗೆ ಹೋಗಿಲ್ಲ, ಇಲ್ಲೇ ಅನ ಅಂತ ಹೇಳಿ ನಮಗೆ ಮೊನ್ನೆನೇ ಗೊತ್ತಾಗ್ಯದ. ಈಗ 15 ದಿನದ ಹಿಂದಾಗ ಗೊತ್ತಾಗ್ಯದ ನಮಗೆ. ಹೋದ ಬರೀ ಸಂತಿಗೆ ಹೋಗಿದ್ವಲ್ಲ, ಸಂತಿಗೆ ಹೋದಾಗ ನೋಡ್ದೆ ಅಲ್ಲಿ ನೋಡಿ ಮಾತಾಡಿಸಿ ಎಲ್ಲ ಮಾಡೇ ಬಂದಿದ್ದೆ ಅವ್ನ ಜೋಡಿ. ಅದಕ್ಕೆ ನಾವು ಆಕಿಂದು ಎತ್ತಿದ್ದು ಸುದ್ದಿ ಅವಾಗ ಗೊತ್ತಾಗಿತ್ತು ನಮಗೆ. ಅವಾಗ ಗೊತ್ತಾದಕ್ಕ ಆದ್ರೆ ನಿನ್ ಮುಂದೆ ಹೇಳಿದ್ರೆ ಎಲ್ಲಿ ನೀ ಕೇಳ್ತಿರ್ಬೇಕು, ನೀ ಕೇಳ್ತೇನು ಮಗಳದ್ದು ಏನಾರು ಹೇಳಿದ್ರು ಮತ್ತೆ ಆಕಿನಂತೆ ಮಾತಾಡ್ತಿದಿ. ಅದಕ್ಕೆ ಇಟ್ಟು ನಿನಗೆ ಖರೆ ಏನು ಸುಳ್ಳು ಏನು ಗೊತ್ತಾಗ್ಲಿ ಅಂತ ಹೇಳಿ ಇಲ್ಲಿ ತನಕ ಕರ್ಕೊಂಬಂದೆ ನೋಡ. ಇವಾಗ ಗೊತ್ತಾಯ್ತಿಲ್ಲ ನಿನಗೆ? ಏ ಯವ್ವ, ಗೊತ್ತಾಗಿತ್ತಾ ನಿಮಗೆ? ಅಲ್ಲ, ಗೊತ್ತಿದ್ರೆ ಮೊದಲ ಹೇಳ್ಬೇಕಿಲ್ಲ ನಿಮ್ಮ ಒಯ್ದು.
ಯವ್ವ, ಹೇಳಿದ್ರೆ ನೀ ಏನು ಭಾಳ ನಂಬ್ತಿದ್ದೆನು? ಆ ಪರಿ ಹೇಳಿದ್ರೆ ನಂಬಿಲ್ಲ ನೀನು. ಆಕಿನ ಮಾತೆ ನಂಬಿದಕ್ಕಿ ನೀನು. ಈಗ ನಾವು ಬಂದು ಹೇಳಿದ್ರೆ ನಮ್ಮ ಜೋಡಿ ಮಾತು ದಯ್ಯತ ಜಗಳಕ್ಕೆ ನಿಂದಿರ್ತಿದ್ದಿ ಮಗಳನ್ನ ಪರ ನಿಂತ್ಕೊಂಡು ಕೇಸಿಂದ್ರ. ಅದಕ್ಕೆ ಸೀದಾ ನಿಮಗೆ ಕರ್ಕೊಂಡ ಬರಮು, ಇಲ್ಲಿ ಬಂದ್ರೆ ಗೊತ್ತಾಕೈತಿ ನಿನಗೆ ಏನು ಸುದ್ದಿ, ಖರೆ ಯಾವುದು ಸುಳ್ಳು ಯಾವುದು ಅಂತ ಹೇಳಿ ಕರ್ಕೊಂಡು ಬಂದ್ವಿ ನಾವು. ಇಲ್ಲಾಂದ್ರೆ ನೀ ಎಲ್ಲಿ ನಂಬ್ತಿದಿ?
ಯವ್ವ ಏನು ಮಾಡಲಿ ಯವ್ವ ತಾಯಿ, ಮಕ್ಕಳ ಮೇಲೆ ಅಷ್ಟು ಪ್ರೇಮ ಇಟ್ಕೊಂಡು ಇಟ್ಕೊಂಡ ಹಿಂಗೆ ತಂದು ಹಚ್ಚಿಬಿಟ್ರೆ ನನಗೆ. ಏನು ಮಾಡಲಿ ಹೇಳು ಯವ್ವ ಶಣವ, ನನಗತ್ರ ಕೈ ಕಾಲು ಆಡಲಾಗ್ಯವ ಯವ್ವ, ಏನು ಮಾಡ್ಬೇಕಂತ ತಿಳಿಯಲಾಗೈತಿ. ಹೇಳ, ನೀನ ಹೇಳು, ಏನು ಮಾಡಮ್ ಹೇಳು. ಮಾಡ್ಲಕ್ಕೇನೈತೆ ಅಕ್ಕ? ಅಲ್ಲ, ಏನು ಮನಿ ಇಲ್ಲ, ಹೊಲ ಇಲ್ಲ, ಏನಿಲ್ಲ ಅವರಿಗೆ, ಎಲ್ಲ ಐತಿ. ಈಟದ ಹಳ್ಳಾಗಿರ್ತಾರ, ಒಂದಿಟ್ಟು ಸಂತಿ ಸಂತಿ ತಿರುಗಿ ಕಾಯಿಪಲ್ಯ ಮಾಡ್ತಾರ. ಎಲ್ಲರೂ ಒಂದಲ್ಲ ಒಂದು ಕೆಲಸ ಮಾಡಬೇಕಿಲ್ಲ. ಹೊಲ್ದಾಗ ಒಬ್ರು ಹೊಲ್ದಾಗ ಮಾಡ್ತಾರ, ಒಬ್ರು ಕಂಪ್ನ್ಯಾಗ ಮಾಡ್ತಾರ, ಒಬ್ರು ತಿರುಗ್ತಾರ, ವ್ಯಾಪಾರ ಮಾಡ್ತಾರ. ಅದನ್ನು ಅವ್ರದೊಂದು ವ್ಯಾಪಾರ ಮಾಡ್ಲಿ ಬಿಡು, ಅದ್ರಾಗ ಏನೈತಿ? ನೀ ಬುದ್ಧಿ ಹೇಳು ರಾಜವ್ಗ, ಹಂಗಲ್ವಾ ಹಿಂಗಿರ್ಬೇಕು, ಹಿಂಗೆ ಮಾಡ್ಬೇಕು, ನೋಡು ಮಾಡು ಅಂತ ಹೇಳು. ಮತ್ತು ನೋಡಮ್ ಮುಂದೆ ಏನು ಅಂತಾಳ ಏನಿಲ್ಲ ನೋಡಮ್ಮ. ಅಲ್ಲ, ಇಟ್ಟು ಒಳ್ಳೆ ಇಟ್ಟು ಚಲೋ ಅತ್ತಾಳ, ಗಂಡನ ಅಂತ ಬೇಕಾದಂತ ನೋಡ್ಕೊಳ್ಳೋ ಗಂಡನ, ಇನ್ನೇನು ಬೇಕಾಕಿಗಿ? ಹ್ಞೂ ರೀ ಅಕ್ಕೋರ, ನಾನು ಅದ ಹೇಳಿ ನೋಡ್ರಿವ ನಿಮ್ಮ ಮಗಳಿಗೆ. ನಿನಗೆ ಏನು ಬೇಕು ಅದು ತರಿಸ್ಕೋವ, ನಿನಗೆ ಹೆಂಗೆ ಬೇಕು ಹಂಗಿರವ, ಹಂಗಿಲ್ಲ ಹಿಂಗಿಲ್ಲ, ನಮ್ಮ ಮನೆಗೇನು ಹೆಣ್ಮಕ್ಳಿಲ್ಲ ಏನಿಲ್ಲ, ನೀನ ಒಬ್ಬಾಕಿ, ನಿನ್ನ ಮೈದನ್ ಮದುವೆ ಆಗತ್ತನ ಎಲ್ಲ ನಿಂದ, ನೀ ನೋಡು ಚಂದಾಗಿರು, ನಿನ್ನ ಮುಂದೆ ಹೊಂದಿಕೆ ಆದ್ರ ಮೈದನ್ ಜೋಡಿಯರಿರು, ವಲ್ಲಂದ್ರ ಅವ್ರು ಬೇರೆ ಇರ್ತಾರ, ನೀವು ಬೇರೆ ಇರ್ರಿ, ನಮಗೇನು ಅದೇನಿಲ್ಲ ಅಂತ ಹೇಳಿ ಅಲ್ಲಿ ತನೂ ಹೇಳಿನವ ನಾನು. ಇನ್ನ ಏನು ಹೇಳ್ಬೇಕು ಹೇಳ್ರವ? ಯವ್ವ ಬೀಗ್ರ, ನಂದೇ ತಪ್ಪೈತ್ರಿ ಯವ್ವ, ನಿಮ್ಗೆ ಏನನ್ನಲ್ಲ ಯವ್ವ, ನಾ ನಿಮ್ಗೆ ಏನನ್ನಲ್ಲ, ನಂದ ತಪ್ಪೈತಿ. ಮಗಳ ಮಾತು ಕೇಳಿದ್ನಲ್ಲ, ನನ್ನ ತಪ್ಪೈತಿ, ನನ್ನ ಕಾಲ್ ಮಾರಿ ತೊಗೊಂಡು ನಾನು ಹುಡ್ಕೋಬೇಕಾಗ್ಯದ. ಮಾಡ್ತೀನಿ ಆಕಿಗೆ ಮನೆಗೆ ಹೋಗಿ ಮಾಡ್ತೀನಿ. ಈಗ ರೀ, ಇದು ಅಂತ ಸಲ ನನ್ನ ಮಗಳದು ತಪ್ಪಾಗೈತಿ, ನಾ ಹೆಂಗಾರ ಮಾಡಕ್ಕೆ ಒಪ್ಪಿಸಿ ಕರ್ಕೊಂಬರ್ತೀನಿ ರೀ. ಇನ್ನು ಮುಂದೆ ನಿಮ್ಮ ಮನೆಗೆ ಇಟ್ಕೋರಿ. ಹಾಂ ಯವ್ವ, ನನ್ನ ಕೈಯಾಗ ಏನಿಲ್ಲ ನೋಡುವ, ನಾ ಆವಾಗ ಹೋಗುವಾಗ ಬೇಡ ಬೇಡ ಅಂದೆ, ಮತ್ತು ಈಗ ಎಲ್ಲ ನನ್ನ ಮಗನ ಸುದ್ದಿ, ಅವ ಏನಂತಾನ ಅದು ಮಾಡ್ಬೇಕಾಗ್ಯದ್ರಿ. ನಂದರ ಏನು ನಡೀತದವ? ಹಾಂ, ನಾ ಏನು ಇವತ್ತಿ ತಿರಕಿ ನಾಳೆ ಹೋಗಕ್ಕಿ, ನಾ ಇವತ್ತು ಅದ ಹೇಳ್ತೀನಿ ಅವನಿಗೆ, ಕರ್ಕೊಂಬಾರಪ್ಪ ಚಂದಾಗಿರ್ಬೇಕು ಹಂಗಲ್ಲ ಅಂತ ಹೇಳ್ತೀನಿ. ಮತ್ತು ಅವನು ಆಕಿ ಜಿದ್ದು ಮಾಡ್ತಾಳ ಅಂತ ಹೇಳಿ ಅವನು ಜಿದ್ದು ಮಾಡ್ತಾನವ, ನಾ ಏನು ಮಾಡಲಿ? ಇನ್ನೇನು ಬರ್ತಾನ ಬರ್ತಾನ, ನಿಮ್ಮ ಮಳೆ ಬರ್ತಾನ, ಮಾತಾಡ್ರಿ, ಮಾತಾಡ್ಕೇಸಿಂದ್ರ ಹೋರಿ.
ಅಯ್ಯ ಹೌದು ಯಾಕ ಅಲ್ಲ, ಇಷ್ಟು ದಿನ ಬಿಟ್ಕೆ ಈಗ ಬಂದೀವಿ, ಒಮ್ಮೆ ಬಂದು ಬರೋಣ ಕರ್ಕೊ ಕರ್ಕೊ ಅಂದ್ರೆ ಹೆಂಗೆ ನಡಿತೈತಿ? ಮತ್ತು ಮಾತಾಡಮ್ಮ ಪಾಪ ಅವ್ರ ಮನೆಯವ್ರ ಜೋಡಿನೂ ಮಾತಾಡೋಣಂತ, ಮಾಳ್ಯನ ಜೋಡಿನೂ ಮಾತಾಡಮಂತ, ಮಾತಾಡ್ಕೆ ಏನಾರು ಒಂದು ನಿರ್ಧಾರ ಮಾಡ್ಕೊಂಡು ಹೋಗಿ ಆಕೆಗೆ ಮೆಟ್ಲು ಹುಡಿಯಾಕಿಗೆ ಹೊಡೆದು ಒಪ್ಪಸಕಿಗೆ ಎಲ್ಲರ ನಾಟಕ ಮಾಡ್ತಾ ಇರ್ತಾನು ಇಲ್ಲಾರ್ದೊಂದು. ಆ ತೋರ್ವ ಹಂಗ ಮಾಡಮಂತ.
ಯವ್ವ ಯವ್ವ, ಯಾರು ಬಂದಾರ್ಬೇ? ಚಪ್ಪಲ್ ಅದಾವ ಲೋರಾಗ.
ಅಯ್ಯ ತಮ್ಮ ಬಾ, ಇಲ್ಲಿ ಅಡಿಗೆ ಮನೆಗಿದೀವಿ ಬಾ.
ಏ ಯವ್ವ, ಯಾರು ಬಂದಾರ್ಬೇ? ಚಪ್ಪಲ್ ಅದಾವ, ಆ ಚಪ್ಪಲ್.
ಅಯ್ಯ ಬಾರ ತಮ್ಮ ಬಾ, ನಿಮ್ಮ ಅತ್ತಿ ಬಂದಾರ ನೋಡ್ಗ, ನಿಮ್ಮ ಅತ್ತಿ ಸಣ್ಣ ಅತ್ತಿ ಅವ್ರ ಬಾಜು ಮನೆಯವ್ರತ್ತ ಬಂದಾರ ನೋಡಪ್ಪ ಯಪ್ಪ ಬಾ. ಅದ ನಿನಗ ಕಾಯಕತ್ತಿದ್ರು ಅವರು, ನೀವು ಬಂದ್ರೇನು ಬರ್ರಿ, ಚಾಗಿನ ಕೊಡ್ಲೇನು?
ಏ ಬೇಡ ಬೇಡ ಚಾ ಬೀಗ್ರ ಆರಾಮಿದ್ದೀರಿ? ಯಾಕ ಈ ಒಟ್ಟ ಬಂದೇ ಇಲ್ಲಲ್ರಿ, ಎಷ್ಟು ದಿನ ಆಯ್ತು? ಅಲ್ಲ ಮಗಳು ತವ್ರ ಮನೆಗೆ ಬಂದಾಳ ಅಂತ ಹೇಳಿ ಏನು ಈ ಕಡೆ ಮನೆಗೆ ಮರ್ತು ಬಿಟ್ರೇನು ಮತ್ತೆ?
ಇಲ್ರಿ ಅಣ್ಣೋರ, ಹಂಗೆ ಏನಿಲ್ರಿ ಅಪ್ಪ, ಅದು ಬಕತ್ತಿನ ಬ್ಯಾರೆ ಆಗೈತ್ರಿ. ಏನು ಮಾತಾಡಂತ ಹೇಳ್ರಿ, ಯಾ ಮಾರಿ ಇಟ್ಕೊಂಡು ಮಾತಾಡಂದ್ರಿ ನಿಮ್ಮ ಜೋಡಿ? ನಾನು ನನಗರ ಕುತ್ತಿಗೆ ಉರ್ಲ್ ಹಾಕೊಳಂಗ ಆಗ್ಬಿಟ್ಟ ನೋಡ್ರಿ.
ಏ ತೆಗಿರಿ ಅಕ್ಕೋರ, ಹಂಗೆ ಮಾತಾಡ್ತೀರಿ ಅಲ್ರಿ? ಜೀವನ ಅಂದಮೇಲೆ ಒಂದು ಬರ್ತಾವ ಒಂದು ಹೊಕ್ಕವ, ಅದಕ್ಕೆ ಅಂತವು ಮಾತಾಡೋದೇನ್ರಿ? ಎಲ್ಲಾಗ್ತವ್ರಿ. ಹೆಂಗಳರಿ ನಮ್ಮ ಸೊಸಿ, ಆರಾಮಲ್ರಿ?
ಹ್ಞೂ ರೀ ಅಪ್ಪ, ಅಕ್ಕಿ ಎಲ್ಲ ಆರಾಮಲ್ಲ ರೀ. ನಮ್ಮ ಆರಾಮ ತಪ್ಸಂಗೆ ಮಾಡಿಬಿಟ್ಟಳ್ರಿ ಆಕಿ, ಭಾಳ ದೋಖ ಮಾಡಿಬಿಟ್ಟಳ್ರಿ ನನಗೆ, ಏನು ಮಾಡಂತ ಹೇಳ್ರಿ.
ಅಲ್ರಿ ಅತ್ತಿ, ನಾ ಆಸ್ ಬೇರೆ ಕೇಳೀನಿ, ಒಂದ್ಸರ್ತಿ ಅತ್ತಿ ಜೋಡಿ ಮಾತಾಡ್ತೀನಿ, ಫೋನ್ ಕೊಡು ಫೋನ್ ಕೊಡು ಅಂದ್ರೆ ಒಟ್ಟ ಫೋನ್ ಕೊಡಕ ತಯಾರಿಲ್ಲ. ಫೋನ್ ಮಾಡ್ದಾಗ ಒಮ್ಮೆ ಬರೀ ಜಗಳನ ಮಾಡ್ತಾಳ ಜಗಳನ ಮಾಡ್ತಾಳ್ರಿ. ಮತ್ತೆ ಏನು ಮಾಡೋದು ಹೇಳ್ರಿ ನಾವು?
ಈಗ ರೀ ಹೇಳಂದ್ರೆ ಇದೊಂದ್ಸಲ ತಪ್ಪಾಗೈತ್ರಿ. ಹಾಂ, ಆಕಿ ಹಂಗೆ ಮಾಡಬಾರ್ದಾಗಿತ್ತು. ಆಕಿ ನಿಮಗೆ ಅಟ್ಟ ಅಲ್ರಿ, ನಮಗೂ ಎಲ್ಲ ಸುಳ್ಳು ಹೇಳಾಳ. ನೀವೆಲ್ಲ ಫಾರಿನಾಗ ಹೋಗಿದ್ದೀರಿ ಫಾರಿನಾಗ ಹೋಗಿದ್ದೀರಿ ಅಂತ ಹೇಳಿ ಹೇಳಾಳ. ಅವತ್ತು ಮತ್ತೆ ಸಂತ್ಯಾಗ ಮಾತಾಡ್ಸಿದ್ನಲ್ರಿ ನಾನು ನಿಮ್ಗೆ, ಅವತ್ತ ಗೊತ್ತಾಗಿದ್ರಿ. ಅವತ್ತೇನಾರ ನಾನು ನಿಮ್ಮನ್ನು ನೋಡಿದ್ದಿಲ್ಲ ಮಾತಾಡ್ಸಿದ್ದಿಲ್ಲ ಅಂದ್ರೆ ಇನ್ನೂ ಮಟ್ಟ ನಮಗೆ ಅದು ಗೊತ್ತೇ ಆಕಿದ್ದಿಲ್ರಿ. ಇನ್ನೂ ನಾವು ಹಂಗೆ ನಂಬ್ಕೊಂಡು ಸುಮ್ಮ ಇರ್ತಿದೀವಿ ರೀ. ಅದಕ್ಕೆ ಇವತ್ತು ನಮ್ಮ ಅಕ್ಕಗೆ ಗೊತ್ತಾಗಲಿ ಅಂತ ಹೇಳಿ ಇಲ್ಲಿ ತನಕ ಕರ್ಕೊಂಬಂದಿ ನೋಡ್ರಿ ನಾನು. ಈಗ ಆಗದ ಆಗ್ಯದೆ, ಹೋಗೋದು ಹೋಗ್ಯದ್ರಿ, ಇನ್ನೇನು ಮಾಡೋಕ್ಕಾಗಲ್ಲ. ಆಕಿಂದು ಬುದ್ಧಿನೇ ಅಟ್ಟದ ರೀ. ಇದೊಂದ್ಸಲ ನೋಡಿ ಕೇಸಿಂದ ಒಂದು ಸ್ವಲ್ಪ ಇದು ಮಾಡ್ಕೋರಿ, ಹೆಂಗಾರ ಮಾಡಿ ವಾಪಸ್ ಕರ್ಕೊಂಬರ್ತೀವಿ. ಹಾಂ, ಇದೊಂದ್ಸಲ ಕ್ಷಮಿಸ್ರಿ, ಮತ್ತೆ ದೊಡ್ಡ ಮನಸ್ಸು ಮಾಡ್ರಿ ಮತ್ತೆ ನೀವೇ.
ಅಲ್ರಿ ಅತ್ತಿ, ಹೋಗ್ಬೇಕಂದ್ರ ಆಕಿ ಒಂದು ಮಾತಾಡ್ಯಾಳ, ಎರಡು ಮಾತಾಡ್ಯಾಳ್ರಿ ಆಕಿ. ಹಾಂ, ಏಸ್ ಮಾತು ಮಾತಾಡ್ಯಾಳ್ರಿ ಆಕಿ. ಹಾಂ, ಹೆಂಗೆ ಮರಂದ್ರಿ ಅದು ನಾನು?
ಅಯ್ಯ ತಮ್ಮ, ಇಬ್ರು ಹಂಗ ಅಂದ್ರೆ ಹೆಂಗೆ ನಡಿತೈತಪ್ಪ ಸಂಸಾರ? ಅಲ್ಲ ನಿಮ್ಮಪ್ಪ ಅವುಗರ ನೋಡೊಂದಿಟ್ಟು, ಅವ್ರ ಮಾರಿಯಾರ ನೋಡ್ಕೇಸಿಂದ್ರ ಇದೊಂದ್ಸಲ ಇದು ಮಾಡು. ಪಾಪ ನಮ್ಮ ಗಂಗವಕ್ಕಗ ಏನು ಸುದ್ದಿ ಗೊತ್ತಿಲ್ಲ, ಸುಳ್ಳು ಸುಳ್ಳಾಕಿ ಹೇಳಿದೆಲ್ಲ ನಂಬ್ಕೊಂಡು ಈಸ್ ದಿನ ಸುಮ್ ಕೂತಾಳ. ಇಲ್ಲಂದ್ರ ಅವಾಗ ಕರ್ಕೊಂಬಂದು ಹಚ್ತಿದ್ಲಕ್ಕಿಗೆ. ನೋಡಪ್ಪ ಯಪ್ಪ, ಅಕ್ಕೋರ ನೀವರ ಹೇಳ್ರಿ ಮತ್ತ.
ಯಪ್ಪ ಶಿವು ಗ ಹಂಗಲ್ಲ, ಹೆಣ್ಮಕ್ಳಂದ್ರೆ ಎಲ್ಲರಿಗೂ ಅಟ್ಟೆಯಪ್ಪ. ಆಕಿ ಮಾಡಿದ್ದಕ್ಕೆ ಪಾಪ ಇವ್ರು ಏನು ಮಾಡ್ಬೇಕು ಹೇಳು? ಇವ್ರ ಜೀವನನು ಸಣ್ಣಲ್ಲನು. ಅಲ್ಲಿ ನೋಡಲ್ಲಿ ಹೋಗಿ ಕೇಸಿಂದ್ರ ಅವ್ರು ಐನಿ ಜೋಡಿ ದಿನ ಜಗಳ ಆಡ್ಕೊಂಡು ಕೂತಾಳತ, ಎದಕ್ಕೆ ಬರ್ತೈತಿ ಹೇಳು? ಈ ಕಡೆ ನಿನ್ನ ಜೀವನನೂ ಹಾಳ, ಆಕಿನ ಜೀವನನೂ ಹಾಳ. ಹೆಂಗಾರ ಮಾಡಿ ಒಂದಿಟ್ಟು ಅನ್ಸರ್ಸ್ಕೊಂಡು ಹೋಗು. ಹಾಂ, ಇದೊಂದ್ಸಲ ನೋಡು ರೀ, ಹೇಳ್ರಿ ನೀವರ.
ಹೌದಪ್ಪ, ಹಾಂ ಹಂಗಲ್ಲ ಪಶು, ಹಂಗೆ ಮಾಡೋದಲ್ಲ. ಬರಲಿ ಇನ್ನೊಂದ್ಸಲ ಬರಲಿ, ಮತ್ತು ಅವರ ಕರ್ಕೊಂಬರ್ತೀನಿ ಅನ್ನಕತ್ತಾರಲ್ಲ, ನೀ ಏನು ಕರೀಲಕ್ಕೆ ಹೋಗ್ಬೇಡೈತಿಲ್ಲ, ಅವರ ಕರ್ಕೊಂಬರ್ತಾರ. ಕರ್ಕೊಂಡು ಬಂದ್ಮೇಲೆ ಜರ ನೋಡು. ಹಾಂ ಇರ್ಲಿ ಇದೊಂದ್ಸಲ. ಹ್ಞೂ ಆತು ತೋರಿ, ಮತ್ತು ನೀವು ಇಟ್ಟೆಲ್ಲ ಹೇಳತ್ತೀರಿ ಆತು, ಮತ್ತು ನಾ ಮಾತ್ರ ಕರೀಲಕ್ಕೆ ಹೋಗಲ್ಲ, ಈಗ ಹೇಳಿನಿ.
ಇಲ್ರಪ್ಪ ಯಪ್ಪ ಅಂದ್ರೆ ಬರಬೇಡ್ರಿ ನೀವು, ನೀವೇನು ಕರೀಲಕ್ಕೆ ಬರಬೇಡ್ರಿ. ಆಕೆಗೆ ನಾನೇ ಕರ್ಕೊಂಡು ಬಂದ ಕೇಸಿಂದ ಹಚ್ತೀನಿ ರೀ, ಹೆಂಗಾರ ಮಾಡಿ ಕರ್ಕೊಂಡ್ಬಂದು ಹಚ್ತೀನಿ. ಕರ್ಕೊಂಡು ಬಂದ ಮೇಲೆ ಒಟ್ಟ ಬಿಡಬೇಡ್ರಿ ಇಲ್ಲಿಂತ ನೀವು. ಬಿಟ್ಟರೆ ಇನ್ನೊಂದು ಮದುವೆ ಹಾಕ್ತೀನಿ ಅಂತ ಹೇಳ್ಬೇಡ್ರಿ ನೀವು. ನಾನೇ ಹೇಳತ್ತೀನಿ, ಇನ್ನೊಂದು ಮದುವೆ ಹಾಕ್ತೀನಿ ಅಂತ ಹೇಳ್ಬೇಡ್ರಿ. ನನಗೂ ಸಾಕಾಗ್ಯದ್ರಿಪ್ಪ, ಈ ಪರಿ ದೋಖ ಮಾಡ್ತಾ ಅಂತ ನಾನು ಅನ್ಕೊಂಡಿದ್ದಿಲ್ಲಕಿ. ಆಕಿನ ಮಾತು ಕೇಳಿ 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 ನಾ ಹುಚ್ಚು ಬಾರಿಗಾಗಿನಿ. ಇದೊಂದ್ಸಲ ಇದು ಮಾಡ್ರಿ. ಹಾಂ.
ಹೌದ್ರಪ್ಪ. ಹಾಂ ಹಳೆಂದ್ರ ಮತ್ತು ಯಾವೊಬ್ರ ದೊಡ್ಡ ಮನುಷ್ಯರು ಆಗ್ಬೇಕಲ್ರಿ, ಮತ್ತು ನೀವು ಆಗ್ರಿ. ಇದೊಂದು ಸಲ ಕರ್ಕೊಂಡು ಬರ್ತೀವಿ ನಾವು. ಹಾಂ ಆಯ್ತು ತೋರಿ ಅಕ್ಕೋರ, ಯಾಕೆ ಅಟ್ ಸಂಕಟ ಮಾಡ್ಕೋತೀರಿ? ಹಂಗಾರೆ ಕರ್ಕೊಂಡು ಬರ್ರಿ, ನಾನು ಇಟ್ಟು ತಿಳಿಸಿ ಹೇಳ್ತೀನಿ, ಇವನಿಗೂ ಹೇಳ್ತೀನಿ, ಆಕೆಗೂ ಹೇಳ್ತೀನಿ. ನಾ ಎಲ್ಲ ಇದು ಮಾಡ್ಕೊಂಡು ಹೊಕ್ಕಿನಂತ. ಇನ್ನು ಇನ್ನು ಇರ್ತಾಳಿನ ಅದೇನ ಹಂಗೆ ಒಂದೊಂದು ಟೈಮ್ ಇರ್ತೈತಿ ಕೆಟ್ಟ ಟೈಮ, ಮತ್ತು ಆ ಟೈಮ್ ಬಂದಾಗ ಹಂಗೆ ಮಾತಾಡ್ಬೇಕಾಗ್ತದ. ಮಾತಾಡ್ಯಾಳ ಹೋಗ್ಯಾಳ, ಈಗ ಕರ್ಕೊಂಡು ಬರ್ರಿ ಇರ್ಲಕ್. ನಾನು ನೋಡ್ಕೋತೀನಂತ, ಮತ್ತು ಏನು ಇರ್ತದ ನೋಡ್ಕೋತೀನಂತ ಮುಂದಿನ ಮುಂದೆ. ಈಗ ಮತ್ತು ನಾವು ಸಣ್ಣ ಒಂದು ಮದುವೆ ಮಾಡೋರು ಇದೀವಿ. ಹಾಂ ಮನ್ಯಾಗ ಸೊಸಿ ಇಲ್ಲಂದ್ರೆ ಚಂದ ಕಾಣಂಗಿಲ್ಲ, ಅದಕ್ಕೆ. ಹಾಂ
ಆತು ರೀ ಅಕ್ಕೋರ, ಆತ್ರಿ ಅಂದ್ರೆ ಕರ್ಕೊಂಡು ಬರ್ತಾವ್ರಿ. ನಾವು ಬರ್ತೀವಿ ರೀ. ಮತ್ತು ಬಸ್ಸಿಗೆ ಟೈಮ್ ಆಕತ್ರಿ, ಮತ್ತು ನಾಳೆಗೆ ಹೋಗ್ಬೇಕಾಗ್ತದ ಅದಕ್ಕೆ.
ಅಯ್ಯ ಹಂಗೆ ಬಂದು ಹಂಗೆ ಹೊಂಟ್ರಲ್ಲ, ಊಟ ಗೀಟ ಮಾಡಿ ಹೋಗ್ಕೋತೀರ ತೋರಿ. ಅಯ್ಯ ಬ್ಯಾಡ್ರಿ ಅಕ್ಕೋರ, ಮತ್ತೆ ಮತ್ತೆ ಬಸ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ನೀವು ನಾಳೆ ಹೋಗ್ಬೇಕಾಗ್ತದ್ರಿ, ಅದಕ್ಕೆ ಬೇಡ.
ಇಲ್ಲಿ ಮಾಡ ಬಂದು ಹಂಗೆ ಹೋಗ್ತೀರೇನ್ರಿ ಅಕ್ಕೋರ? ಕೂಡ್ರಿ, ಬಸ್ ಹೋದ್ರ ಒಳಗೆ ತೋರಿ, ನಾಳೆ ಹೋಗ್ತಿರತ್ತ. ಇದೇನು ಮನಿ ಏನು ಬೇರೆ ಐತ್ರಿ? ಬೀಗ್ರ ಮನ್ಯಾಗ ಒಂದಿನ ಇದ್ದು ಹೋರಿ, ಅದಕ್ಕೆ ಏನೈತಿ?
ಅಯ್ಯ ಇಲ್ರಿ ಅನ್ನೋರ ಬ್ಯಾಡ್ರಿ, ಕರ್ಕೊಂಡು ಬರ್ತೀವ್ರಿ. ರಾಜೋಗ ಕರ್ಕೊಂಡು ಬಂದು ಹಚ್ತೀವಲ್ರಿ, ಅವಾಗ ಬೇಕಾದ್ರೆ 2 ದಿನ ಇದ್ದು ಉಂಡು ತಿಂದು ಹೋಗ್ತೀವತ್ರಿ. ಈಗ ಮನ್ಸಿಗೆ ಸಮಾಧಾನ ಇಲ್ರಿ ನನಗೂ, ಹೋಗಕ್ಕಿನ ಜೋಡಿ ಮಾತಾಡ್ತಾನ ಮನ್ಸಿಗೆ ಸಮಾಧಾನ ಇಲ್ರಿ, ಅದಕ್ಕೆ ರೀ. ಹೌದ್ರಿ ಅನ್ನೋರ, ನಾವು ಯಾರಿಗೂ ಹೇಳಿಲ್ಲ, ಇದು ಏನೈತಿ ಸುದ್ದಿ ಏನಿಲ್ಲ ಅಂತ ತಿಳ್ಕೊಬೇಕತ್ತ ಹಂಗೆ ಬಂದೀವ. ಮತ್ತು ಮತ್ತು ನಮ್ಮ ಶಂಕರಿಗೂ ಏನೂ ಗೊತ್ತಿಲ್ಲ ಏನಿಲ್ಲ, ಅದಕ್ಕೆ ಹಾಂ ಹೋಗ್ತೀವಿ ಮತ್ತೆ ಬರ್ತೀವಿ ಅತ್ತೋರಿ. ರಾಜವ್ ಕರ್ಕೊಂಬಂದಾಗ ಹೆಂಗೂ 2 ದಿನ ನಾನಾ ಬರ್ತೀನಿ, ಹಿಂದೆ ಬಂದು ಇದ್ದು ಹೋಗ್ತೀನಂತ ನಾನಾ ಬರ್ತೀನಿ, ಅವಾಗ ಇರ್ತೀವತ್ರಿ. ಹ್ಞೂ ಆತ ತೋರಿ, ಹಟ್ಟ ಮಾಡ್ರಿ ಮತ್ತು ಪಾಪ ನಿಮ್ಮ ಮನ್ಸಿಗೂ ಸಮಾಧಾನ ಆಕೈತಿ ಮತ್ತು ಹಂಗೆ ಮಾಡ್ರಿ. ಹಾಂ
ಆತು ರೀ ಅಂದ್ರೆ ನಾನು ಬರಮ್ರಿ.
ನಡ್ರಿ, ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಂತ್ರಿ, ಬರ್ರಿ.